Hi friends, near by Chitradurga. ಒಳ್ಳೆ ರೆಡ್ ಸಾಯಿಲ್, ಚೆನ್ನಾಗಿದೆ, ಒಳ್ಳೆ ಮಣ್ಣು ಇದು, ಫಲವತ್ತಾದಂಥ ಮಣ್ಣು. ಇದೆಲ್ಲ ಒಳ್ಳೆ ತುಂಬ ಚೆನ್ನಾಗಿದೆ, ಮೈನಿಂಗ್ ಮೈನಿಂಗ್ ಮಣ್ಣು ಇದ್ದಂಗಿದೆ ನೋಡಿ. ಇದೆಲ್ಲ ನೀರಾವರಿ ಏರಿಯಾ ಕಂಪ್ಲೀಟು. ತುಂಬ ಚೆನ್ನಾಗಿದೆ ಲ್ಯಾಂಡು. ನಾಲ್ಕು ಎಕರೆ, ಎಂಟು ಎಕರೆ ಭೂಮಿ ಇದೆ. ಅದರಲ್ಲಿ ನಾಲ್ಕು ಎಕರೆ ಸೇಲ್ ಮಾಡ್ತಾರೆ. ಇಲ್ಲ ಎಂಟು ಎಕರೆ ಬೇಕಂದ್ರೆ ಎಂಟು ಎಕರೆನೂ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಒಳ್ಳೆ ಟ್ರ್ಯಾಕ್ಟ್ರು ಎಲ್ಲ ವರ್ಕ್ ಮಾಡ್ತಿದ್ದಾರೆ, ಒಳ್ಳೆ ಮಣ್ಣು ಹೊಡಿತಾ ಇದ್ದಾರೆ ಭೂಮಿಗೆ, ಫಲವತ್ತಾಗುತ್ತೆ ಇನ್ನು ಚೆನ್ನಾಗೆ. ನಾಲ್ಕು ಎಕರೆ ಶಿಸ್ತಾಗಿ ಒಳ್ಳೆ ರೋಡ್ ಇದೆ, ರೋಡ್ ಅಟ್ಯಾಚು. ರೋಡ್ ಬಂದುಬಿಟ್ಟು ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಟಿ ಸಿ ಅದೇ ನೋಡಿ, ಇಲ್ಲೇ ರೋಡ್ ಇದೆ, ಮೇನ್ ರೋಡು. ಭೂಮಿ ಚೆನ್ನಾಗಿದೆ. ಇದು ಬಾಳೆ ಬೆಳೆಯೋದಕ್ಕೆ, ಅಡಿಕೆ ಬೆಳೆಯೋದಕ್ಕೆ ಭಾಳ ಚೆನ್ನಾಗಿದೆ. ಯಾಕೆ ಅಂದರೆ ಇದು ಸ್ವಲ್ಪ ಡೆಪ್ತಲ್ಲಿದೆ, ಅದರಲ್ಲಿ ಅಡಿಕೆಗೆ ಗಾಳಿ ಹೆಚ್ಚಿಗೆ ತಗಲಲ್ಲಿದೆ, ಹಾಗಾಗಿ ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ಜನರಲ್ ಪ್ರಾಪರ್ಟಿ, ಯಾವುದೇ ಥರ ಲೀಗಲ್ ಇಶ್ಯೂ ಇಲ್ಲ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಿಮಗೆ ಹೈವೇ ಆಗುತ್ತೆ. ಇಲ್ಲಿ ಮುಂದೆನೇ ಹೈವೇ ಬರುತ್ತೆ, ಒಂದೂವರೆ ಕಿಲೋಮೀಟ್ರ್ ಅಷ್ಟೇ, national highway Chitradurga to Bengaluru. Bengaluru ಇಲ್ಲಿಂದ ನಿಮಗೆ ಓನ್ಲಿ ಓನ್ಲಿ ನೂರ ಎಪ್ಪತ್ತು ಕಿಲೋಮೀಟ್ರ್ ಬೆಂಗಳೂರು ಆಗುತ್ತೆ. ಭಾಳ ಒಳ್ಳೆ ಜಮೀನು.